ಅನಿಸಿದ್ದು ಏನು ಅಂತಂದರೆ, ಶ್ರೀಮಠದಲ್ಲಿ ಎಷ್ಟು ಬದಲಾವಣೆ ಆಗಿದೆ ಇಲ್ಲ ಗೊತ್ತಿಲ್ಲ, ಆದರೆ ಸಮಾಜದಲ್ಲಿ ಕೆಲವೊಂದಿಷ್ಟು ಬದಲಾವಣೆ ಆದವಲ್ಲ, ಅದು ನಾನು ಬಹಳಷ್ಟು ಹೆಮ್ಮೆಯಿಂದ ಹೇಳಿಕೆ ನಾನು ಬಯಸ್ತೇನೆ. ಯಾಕಂದರೆ ನಮ್ಮ ಮೂಲ ಉದ್ದೇಶ ಇಷ್ಟೇ, ತಮಗೆಲ್ಲ ಗೊತ್ತಿದೆ. ಮಠಗಳು ಹಾಗೂ ಮಠಾಧೀಶರು ಸಮಾಜವನ್ನು ಒಗ್ಗೂಡಿಸಬೇಕು ಹೊರತು ಸಮಾಜವನ್ನು ಒಡೆಯಬಾರದು. ಅದು ಅವರ ಕರ್ತವ್ಯ, ಮಠಾಧೀಶರ ಕರ್ತವ್ಯ. ಯಾಕಂದರೆ ಸಮಾಜವನ್ನು ತಿದ್ದಬೇಕಾದವರೇ ಮಠಾಧೀಶರು. ಹಾಗಾಗಿ ಸಂಘಟನೆಯನ್ನು ಮಾಡಿ ಇವತ್ತು ನಮ್ಮ ಧರ್ಮವನ್ನು, ನಮ್ಮ ಸಂಸ್ಕೃತಿಯನ್ನು, ನಮ್ಮ ಪರಂಪರೆಯನ್ನು ನಾವೆಲ್ಲರೂ ಕೂಡ ಉಳಿಸಿಕೊಂಡು ಹೋಗಬೇಕಾಗಿದೆ. ಹಾಗಾಗಿ ಆ ನಿಟ್ಟಿನಲ್ಲಿ ಇವತ್ತು ದಸರಾ ಉತ್ಸವದಲ್ಲಿ ನಾವು ಕೇವಲ ಪುರಾಣ ಪ್ರವಚನಗಳನ್ನು ಅಷ್ಟೇ ಅಲ್ಲದೆ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಇರಬಹುದು, ಅದರ ಜೊತೆಗೆ ಎಲ್ಲ ಸಂಘಟನೆಗಳಿಗೆ ಒಂದು ಪ್ರೋತ್ಸಾಹವನ್ನು ಕೊಡ್ತಕ್ಕಂಥ ಕೆಲಸ ಒಂದಾಗಿರ್ಬೋದು. ಅದರ ಜೊತೆಗೆ ಸಾಮಾಜಿಕ ಸೇವೆಯನ್ನು, ಅನಾಥ ಮಕ್ಕಳನ್ನು ಕರೆಸಿ ಅವರಿಗೆ ಬಟ್ಟೆಗಳ ವಿತರಣೆ ಇರಬಹುದು, ಪುಸ್ತಕಗಳನ್ನು ಕೊಡುವುದಿರಬಹುದು, ಜೊತೆಗೆ ಎಲ್ಲ ಸಾಮಾಜಿಕ ಯಾವ ಕಾರ್ಯಗಳಿದಾವೆ, ಸಸಿಯ ವಿತರಣೆ ಇರಬಹುದು, ಇಂತಹ ಒಂದು ಸಾಮಾಜಿಕ ಕೆಲಸಗಳಿಗೆ ಒತ್ತನ್ನು ಕೊಟ್ಟು ಆ ಯುವಕರಲ್ಲಿ ಒಂದು ಜಾಗೃತಿಯನ್ನು ಮೂಡಿಸ್ತಕ್ಕಂತಹ ಕೆಲಸವನ್ನು ನಾವು ಸಹಿತ ಜೊತೆಗೆ ನಮ್ಮೆಲ್ಲ ಯುವಕರು ಸಹಿತ ಕೂಡಿ ಮಾಡಿದಾಗ ಅದಕ್ಕೊಂದು ಹೊಸ ಮೆರುಗು ಕೂಡ ಬಂದಿದ್ದನ್ನು ನಾವು ಕಾಣ್ತಾ ಇದ್ದೇವೆ. ಇವತ್ತು ಎಷ್ಟೋ ಅನಾಥ ಮಕ್ಕಳು ಕೂಡ ತಂದೆ ತಾಯಿಯನ್ನು ಕಳ್ಕೊಂಡು, ಬಂಧು ಬಳಗವನ್ನು ಕಳ್ಕೊಂಡು ಮತ್ತು ವೃದ್ಧಾಶ್ರಮದಲ್ಲಿ ಮಕ್ಕಳನ್ನು ಕಳ್ಕೊಂಡು ತಾಯಂದಿರು ಸಾಕಷ್ಟು ನೋವುಗಳನ್ನು ಅನುಭವಿಸ್ತಿರ್ತಾರೆ. ಅಂಥವರಿಗೆ ಒಂದು ಶ್ರೀಮಠದಿಂದ ಇರ್ಬೋದು, ಸದ್ಭಕ್ತರ ಒಂದು ಸಹಯೋಗದಲ್ಲಿ ಅವರಿಗೂ ಕೂಡ ಒಂದು ಒಳ್ಳೆಯ ಒಂದು ವಿಚಾರಗಳನ್ನು, ಅವರಿಗೆ ಧೈರ್ಯ ತುಂಬತಕ್ಕಂತಹ ಕೆಲಸವನ್ನು ಅದನ್ನು ನಡ್ಕೊಂಡು ಶ್ರೀಮಠದಿಂದ ನಡಿಬೇಕು ಅಂತಕ್ಕ ವಿಚಾರ ಬಂದಂಥ ಸಂದರ್ಭದಲ್ಲಿ ಎಲ್ಲರ ಸಹಾಯ ಸಹಕಾರದೊಂದಿಗೆ ಅದು ಕೂಡ ಇವತ್ತು ದಿನನಿತ್ಯ ನಡೀತಾ ಇದೆ. ಹಾಗಾಗಿ ಇವತ್ತು ನವರಾತ್ರಿ ಉತ್ಸವದಲ್ಲಿ ವಿಶೇಷವಾಗಿ ಒಳ್ಳೆಯ ಉಪನ್ಯಾಸಕರನ್ನು ಕೂಡ ಕರೆಸಿ ಒಂದೊಂದು ಒಳ್ಳೆಯ ವಿಚಾರಗಳನ್ನು ಇಟ್ಟುಕೊಂಡು ಜನಗಳಿಗೆ ತಿಳುವಳಿಕೆ ಬರುವಂತಹ ಒಂದು ಕೆಲಸ ಶ್ರೀಮಠದಿಂದ ಅದು ಕೂಡ ನಡೀತಾ ಬರ್ತಾ ಇದೆ. ಹಾಗಾಗಿ ಅಂತಹ ಎಲ್ಲ ಕಾರ್ಯಕ್ರಮಗಳಿಗೆ ಕೇವಲ ನನ್ನಿಂದ ಮಾತ್ರ ಸಾಧ್ಯ ಇಲ್ಲ, ಅದಕ್ಕೆ ನೂರಾರು ಕೈಗಳು ಸೇರಿದಾಗ ಮಾತ್ರ ಏನಾದರೂ ಒಂದು ಕೆಲಸಗಳು ಯಶಸ್ವಿ ಆಗಲಿಕ್ಕೆ ಸಾಧ್ಯ ಇದೆ. ನಾವು ಏನಾದರೂ ಒಂದು ಸಣ್ಣ ಕಾರ್ಯಕ್ರಮ ಕೈಗೆ ತಗೊಂಡ್ರೂ ಕೂಡ ಅವಾಗ ಎಲ್ಲ ಹಿರಿಯರು, ಎಲ್ಲ ಭಕ್ತರು, ಜೊತೆಗೆ ಎಲ್ಲ ಯುವಕರು, ಮಾತೆಯರು ಬಂದು ನಮಗೆ ಕೈ ಜೋಡಿಸ್ತಾರಲ್ಲ, ಅದಕ್ಕೆ ನಾವು ಸದಾಕಾಲ ಅವರಿಗೆ ಚಿರಋಣಿಯಾಗಿರುತ್ತೇವೆ. ಅಂತಹ ಒಂದು ಕೆಲಸಗಳಿಗೆ ತಮ್ಮೆಲ್ಲರ ಸಹಾಯ ಸಹಕಾರ ಇರಬೇಕು ಅಂತಕ್ಕಂಥ ವಿಚಾರವನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಜೊತೆಗೆ ಬರುವಂತಹ ದಿನಾಂಕ ನಾಳೆ 3ನೇ ತಾರೀಕು ಹಿಡ್ಕೊಂಡು, ಅಕ್ಟೋಬರ್ 3 ಹಿಡ್ಕೊಂಡು 13ನೇ ತಾರೀಕುವರೆಗೂ ಕೂಡ ಶ್ರೀಮಠದಲ್ಲಿ ಕಾರ್ಯಕ್ರಮಗಳು ಜರುಗ್ತಾ ಇದ್ದಾವೆ. ಜೊತೆಗೆ ಈ ವರ್ಷದ ಒಂದು ಪುರಾಣ ಪ್ರವಚನವನ್ನು ನಾವಲಗಿಯ ಶ್ರೀಶೈಲ್ ವೇದಮೂರ್ತಿ ಶ್ರೀಶೈಲ್ ಶಾಸ್ತ್ರೀಜಿಯವರು ಕೂಡ ಬಂದು ಆ ಕಾರ್ಯಕ್ರಮವನ್ನು ನಡೆಸಲಿದ್ದಾರೆ. ಕೊನೆಗೆ 13ನೇ ತಾರೀಕು ಶ್ರೀಶೈಲ ಪೀಠದ ಜಗದ್ಗುರು ಮಹಾಸನ್ನಿಧಿಯವರ ಒಂದು ದಿವ್ಯ ಸಾನ್ನಿಧ್ಯದಲ್ಲಿ ಅಯ್ಯಾಚಾರ ಲಿಂಗ ದೀಕ್ಷೆ ಮತ್ತು ಮಹಾಪ್ರಸಾದ ಶ್ರೀಮಠದಲ್ಲಿ ಜರುಗ್ತಾ ಇದೆ. ತನ್ನಿಮಿತ್ತವಾಗಿ ಶ್ರೀಮಠದಲ್ಲಿ ಜಮಖಂಡಿಯಲ್ಲಿರ್ತಕ್ಕಂಥ ಕೆಲವೊಂದಿಷ್ಟು ಸಂಘಟನೆಗಳು, ಅದರ ವಿಶೇಷವಾಗಿ ಮಹಿಳಾ ಸಂಘಟನೆಗಳ ಒಂದು ಸಹಯೋಗದಲ್ಲಿ ಕೂಡ ಪ್ರತಿನಿತ್ಯ ಕಾರ್ಯಕ್ರಮವು ಕೂಡ ನಡೀತಾ ಇದೆ. ಹಾಗಾಗಿ ಆ ಎಲ್ಲ ಕಾರ್ಯಕ್ರಮಗಳಲ್ಲಿ ಈ ಭಾಗದಲ್ಲಿರ್ತಕ್ಕಂಥ ಎಲ್ಲ ಭಕ್ತರು, ಧರ್ಮಾಭಿಮಾನಿಗಳು ಕೂಡ ಬಂದು ಪಾಲ್ಗೊಂಡು ಆ ಕಾರ್ಯಕ್ರಮವನ್ನು ತಾವೆಲ್ಲರೂ ಕೂಡ ಯಶಸ್ವಿ ಮಾಡಬೇಕಂತ ಹೇಳಿ ಈ ಸಂದರ್ಭದಲ್ಲಿ ಕೇಳಿಕೊಂಡು, ಬಂದಂಥ ಭಕ್ತರಿಗೆ ಈ ಶ್ರೀಮಠದಿಂದ ಸದಾಕಾಲ ಒಂದು ಒಳ್ಳೆಯ ಮಾರ್ಗದರ್ಶನ ಅದು ನಡೀತಾ ಇರುತ್ತೆ, ಅದು ನಿರಂತರವಾಗಿ ನಡೀತಾ ಇರುತ್ತೆ. ಜೊತೆಗೆ ಇವತ್ತು ನಮ್ಮ ಹುಟ್ಟುಹಬ್ಬ ಸಂದರ್ಭದಲ್ಲಿಯೂ ಕೂಡ ತಾವೆಲ್ಲರೂ ಕೂಡ ಬಂದು ಬಹಳಷ್ಟು ಸುಂದರವಾದಂತಹ ಒಂದು ವಿಚಾರಗಳನ್ನು ಹಂಚಿಕೊಳ್ಳೋದ್ರ ಜೊತೆಗೆ ತಮ್ಮೆಲ್ಲರ ಒಂದು ಶುಭ ಹಾರೈಕೆಯನ್ನು ಕೂಡ ನೀಡಿದ್ದೀರಿ. ಮತ್ತೊಮ್ಮೆ ಮಗದೊಮ್ಮೆ ತಮ್ಮೆಲ್ಲರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳನ್ನ ತಿಳಿಸಿ, ಬಂದಂಥ ಎಲ್ಲ ಅತಿಥಿಗಳು ಕೂಡ ಶ್ರೀಮಠದ ಬಗ್ಗೆ, ಸಮಾಜದ ಸೇವೆ ಬಗ್ಗೆ ಸಾಕಷ್ಟು ಮಾತುಗಳನ್ನು ಆಡಿದ್ದಾರೆ. ಅವರ.